ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಇವತ್ತು ನೋಡಿ ಪಾಲಕ್ ಸೊಪ್ಪು ಹಾಗೂ ಹಸಿ ಬಟಾಣಿ ಉಪಯೋಗಿಸಿ ಕ್ವಿಕ್ಕಾಗಿ ಒಂದು ಗ್ರೇವಿ ಮಾಡೋಣ ಬನ್ನಿ. ನೋಡಿ, ಇದಕ್ಕೆ ಫಸ್ಟು ನಾನು ಪಾನ್ ಇಟ್ಕೊಂಡಿದ್ದೀನಿ. ಪಾನಿಗೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೀವು ನೀರು ಬೇಕಿದ್ದರೂ ಹಾಕ್ಕೊಳ್ಬೋದು. ಒಂದು ಕಟ್ಟು ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳೆದು ನೀರಲ್ಲಿ ನೀರೆಲ್ಲ ಸೋಸೋಕ್ಕಿಟ್ಟಿದ್ದೀನಿ. ನೋಡಿ, ಕಡ್ಡಿ ಕೂಡ ನಾನು ಹಾಕಿದ್ದೀನಿ, ಎಳೆ ಎಳೆ ಕಡ್ಡಿ, ಬಲ್ತಿರೋದಲ್ಲ ಅದು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒನ್ ಟೂ ಮಿನಿಟ್ಸಲ್ಲಿ ಫ್ರೈ ಆಗಿಬಿಡುತ್ತೆ. ನೋಡಿ, ಹೀಗೆ ಬೆಂದು ಮೆತ್ತಗಾಗ್ಬಿಡುತ್ತೆ. ಎಷ್ಟೊಂದು ಇದ್ದಿದ್ದು ಸೊಪ್ಪು ಸ್ವಲ್ಪ ಆಯ್ತಲ್ವ, ಅದನ್ನು ಈಗ ಒಂದು ತಟ್ಟೆಯಲ್ಲಿ ತಣ್ಣಗಾಗೋಕ್ಕೆ ತೆಗೆದಿಟ್ಕೊಳ್ತೀನಿ. ಹಾಗೆ ಮತ್ತು ಅದೇ ಬಾಣಲಿಗೆ ಒನ್ ಟೂ ಟೇಬಲ್ ಸ್ಪೂನ್ ಅಥವಾ ತ್ರೀ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಪಲಾವ್ ಎಲೆ ಒಂದು ಪಲಾವ್ ಎಲೆ ಹಾಕೋಣ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಅದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಒಂದು ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಅದು ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ಹಸಿ ಬಟಾಣಿ ಹಸಿ ಬಟಾಣಿ ಒಂದು ಕಪ್ಪಷ್ಟು ಹಾಕ್ತಾಯಿದ್ದೀನಿ. ಇದನ್ನೇನು ಸಪ್ರೇಟಾಗಿ ಬೇಯಿಸ್ಕೊಂಡಿಲ್ಲ ನಾನು, ಇದರಲ್ಲೇ ಬೆಂದುಬಿಡುತ್ತೆ. ಹಾಗೆ ಟೊಮೆಟೊ ಟೊಮೆಟೊ ಬೇಕಿದ್ರೆ ಪ್ಯೂರಿ ಬೇಕಿದ್ರೆ ಮಾಡ್ಕೊಳ್ಬೋದು ನೀವು, ಹಾಗೆ ಬೇಕಿದ್ದರೂ ಹಾಕ್ಬೋದು. ನಾನು ಹಾಗೆ ಹಾಕಿದ್ದೀನಿ. ನೋಡಿ, ಇದು ಅರ್ಧಂಬರ್ಧ ಆಗೋಗಿದೆ. ಇದಕ್ಕೆ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ನೋಡಿ, ಉಪ್ಪು ಸ್ವಲ್ಪ ಉಪ್ಪು ಹಾಕಬೇಕಾಗುತ್ತೆ. ಉಪ್ಪು ಹಾಕಿದ್ರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಬೇಗ. ಉಪ್ಪು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಟು ಮಿನಿಟ್ಸ್ ಬಿಡ್ತಾಯಿದ್ದೀನಿ. ಅಲ್ಲಿವರೆಗೂ ನಾನು ಇಲ್ಲೇನು ಬೇಯಿಸಿಟ್ಕೊಂಡಿದ್ದೀನಿ ಫ್ರೈ ಮಾಡಿ ಪಾನಲ್ಲಿ, ಆ ಒಂದು ಪಾಲಕ್ ಸೊಪ್ಪನ್ನು ಜಾರಲ್ಲಿ ಹಾಕಿ ನುಣ್ಣಗೆ ಮಾಡ್ಕೊಳ್ತಾಯಿದ್ದೀನಿ. ನೋಡಿ, ಈ ಹದಕ್ಕೆ ನುಣ್ಣಗಾದರೆ ಸಾಕು, ರೆಡಿ ಇದೆ ಈಗ ಇದು. ಈಗ ಒಗ್ಗರಣೆ ನೋಡೋಣ ಬನ್ನಿ. ನೋಡಿ, ಒಗ್ಗರಣೆ ಆಗಿದೆ. ಎಲ್ಲ ಅರ್ಧ ಅರ್ಧಕ್ಕರ್ಧ ಮುಕ್ಕಾಲು ಭಾಗ ಬೆಂದ್ಬಿಟ್ಟಿದೆ. ಬಟಾಣಿ, ಈರುಳ್ಳಿ, ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಅದಕ್ಕೆ ನಾವು ಪಾಲಕ್ ಸೊಪ್ಪನ್ನು ಏನು ಹುರಿದು ಒಂದು ಗ್ರೇ ಇದು ಮಾಡ್ಕೊಂಡಿದ್ದೀವಿ, ಗ್ರೈಂಡ್ ಮಾಡ್ಕೊಂಡಿದ್ದೀವಿ, ಅದನ್ನು ಹಾಕಿ ಅದನ್ನು ಅದಕ್ಕೆ ಒಂದು ಅಚ್ಚ ಖಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಧನಿಯಾ ಪುಡಿ ಒಂದು ಅರ್ಧ ಸ್ಪೂನಷ್ಟು, ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಗರಂ ಮಸಾಲೆ ಪೌಡ್ರು ನಾನು ಎಮ್ ಟಿ ಆರ್ದು ಯೂಸ್ ಮಾಡ್ತಾಯಿದ್ದೀನಿ. ಗರಂ ಮಸಾಲೆ ಪೌಡ್ರು ಒಂದು ಸ್ಪೂನ್ ಹಾಕಬೇಕು. ಬೇಕಂದರೆ ನೀವು ಮನೇಲಿ ಮಾಡಿರೋ ಗರಂ ಮಸಾಲೆ ಪೌಡ್ರೆ ಹಾಕಿದ್ರೆ ಇನ್ನೂ ಟೇಸ್ಟಾಗಿರುತ್ತೆ. ಚೆನ್ನಾಗಿ ಇವಾಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಒಂದು ಟೂ ಮಿನಿಟ್ಸು ನಾನು ಲಿಡ್ ಕ್ಲೋಸ್ ಮಾಡಿ ಬಿಡ್ತಿದ್ದೀನಿ. ನೋಡಿ, ಇವಾಗ ಇದಾಗಿದೆ. ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದ್ರೆ ಇದಾಗಿದೆ ಅಂತ ಅರ್ಥ. ಈಗ ಸ್ವಲ್ಪ ಕಸೂರಿ ಮೇಥಿ ಒಂದು ಕಾಲು ಸ್ಪೂನಷ್ಟಾದರೆ ಸಾಕು. ಜಾಸ್ತಿ ಹಾಕಿದ್ರೆ ಏನಾಗುತ್ತೆ, ಕಹಿ ಬಂದುಬಿಡುತ್ತೆ. ಹಾಗಾಗಿ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅರ್ಧ ಸ್ಪೂನಷ್ಟು ಕಸೂರಿ ಮೇಥಿನ ನಾನು ಹಾಗೆ ಸ್ವಲ್ಪ ಕೈಯಲ್ಲೇ ಈ ಥರ ಪುಡಿ ಮಾಡಿ ಹಾಕ್ತಾಯಿದ್ದೀನಿ.
ಮಿಕ್ಸ್ ಮಾಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಕಸೂರಿ ಮೇಥಿ ಹಾಕೋದ್ರಿಂದ ಗ್ರೇವಿ ಟೇಸ್ಟು ಡಿಫ್ರೆಂಟಾಗಿ ಕೊಡುತ್ತೆ. ಹಾಗೆ ಫ್ರೆಶ್ ಕ್ರೀಮ್ ಹಾಕ್ತಾಯಿದ್ದೀನಿ. ಫ್ರೆಶ್ ಕ್ರೀಮ್ ಇದು ಅಷ್ಟೇ ತುಂಬ ಟೇಸ್ಟ್ ರುಚಿ ಕೊಡುತ್ತೆ. ಫ್ರೆಶ್ ಕ್ರೀಮ್ ಇಲ್ಲ ಅಂದವರು ಮನೇಲಿ ಕೆನೆ ಇರುತ್ತಲ್ಲ, ಹಾಲಿನ ಕೆನೆ, ಅದನ್ನೇ ಉಪಯೋಗಿಸ್ಬೋದು. ನೋಡಿ, ಈಗ ಚೆನ್ನಾಗಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ರೆಡಿ ಆಯಿತು ನೋಡಿ ಪಾಲಕ್ ಬಟಾಣಿ ಗ್ರೇವಿ ಹಾಗೂ ಚಪಾತಿ. ನೀವು ರೊಟ್ಟಿ ಜೊತೆ, ಚಪಾತಿ ಜೊತೆ, ಫುಲ್ಕ ಜೊತೆ, ಪರೋಟ ಜೊತೆ ಎಲ್ಲದ್ರ ಜೊತೆಯೂ ತಿನ್ಬೋದು. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ನೀವು ಒಮ್ಮೆ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you friends, thank you for watching. ಹೀಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you.